ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ನನಗೆ ಆರಾಮಿಲ್ಲ. ಮೊನ್ನೆ ಏನು ಊರಿಗೆ ಹೋಗಿ ಬಂದೆಲ್ಲ ಫ್ರೆಂಡ್ಸ್, ಸ್ಯಾಟರ್ಡೆ ಹೋಗಿ ಸಂಡೇ ಬಂದೆ. ಬಂದಿಂದ ನೆನ್ನೆ ಏನು ಬ್ಲಾಗ್ ಮಾಡಿಲ್ಲ. ಮೊನ್ನೆನ ಏನು ಮಾರ್ಕೆಟ್ಗೆ ಏನು ಹೋಗಿದ್ವಲ್ಲ, ಸೊ ಅವತ್ತು ಬೆಳಗ್ಗೆನ ಒಂದು ಸ್ವಲ್ಪ ಗಂಟ್ಲು ಹಿಡ್ದಂಗೆ ಆಗಿತ್ತು. ಸೊ ಅದ್ರಾಗನ ಮಾರ್ಕೆಟ್ಗೆ ಹೋಗಿ ಒಂದು ತಾಸು ಚೆನ್ನಾಗಿ ನೀರಾಗೆಲ್ಲ ಆಟ ಆಡಿ ಮಜಾ ಮಾಡಿ ಬಂದ್ವಿ. ಸೊ ಫುಲ್ಲು ನಿನ್ನೆಯಿಂದ ಜೋರು ನೆಗಡಿ, ಸ್ವಲ್ಪ ಲೈಟಾಗಿ ಗಂಟ್ಲು ಕೆರೆತ, ತಲೆನೋವು. ನೀರಾಗೆಲ್ಲ ಚೆನ್ನಾಗಿ ಆಟ ಆಡಿವಲ್ಲ, ಸೊ ಹಂಗೆ ಕಾಲು ಎಲ್ಲ ನೋವು. ಆ್ಯಕ್ಚುಲಿ ಮಾತಾಡೋಕ್ಕೂ ಆಗವಲ್ದು, ಅಷ್ಟೊಂದು ಗಂಟ್ಲು ಇದಾಗತೈತಿ. ಒಂದು ಪಾರ್ಸಲ್ ಬಂದಿತ್ತು, ಒಂದು ಯೂಟ್ಯೂಬ್ ಒಳಗೆ ಗಿವ್ ಅವೇ ವಿನ್ನರ್ ಅನೌನ್ಸ್ ಮಾಡಿದ್ರು. ಸೊ ಅದ್ರೊಳಗೆ ನಾನು ವಿನ್ ಆಗೀನಿ. ನೆನ್ನೆ ಸೀರೆ ಕೊಟ್ಟು ಕಳ್ಸ್ಯಾರ. ಸೊ ಆರ್ಡರ್ ಮಾಡೈತಿ, ಓಪನ್ ಮಾಡೇ ಇಲ್ಲ. ನಿನ್ನೆ ನೈಟ್ ಬಂತು. ಆ್ಯಕ್ಚುಲಿ ಮಧ್ಯಾಹ್ನ ಬಂದೈತಂತ. ಸೊ ಹಸ್ಬೆಂಡ್ ನಂಬರ್ ಕೊಟ್ಟಿರೋದ್ರಿಂದ ಹಸ್ಬೆಂಡ್ ಕಾಲ್ ಮಾಡ್ರೆ ನಾನು ತಲೆನೋವು ಅಂತಂದು ಫೋನ್ ಚಾರ್ಜ್ ಇರಲಿಲ್ಲ, ಚಾರ್ಜ್ ಹಾಕಿ ಮಲ್ಕೊಂಡ್ಬಿಟ್ಟಿನಿ, ಕೇಳಿಸಿಲ್ಲ ಅದು. ಸೊ ಪಾರ್ಸಲ್ ಬಂದಿದ್ದು, ಅದು ಕೊಳ್ಳೋಗೈತಿ. ಅಲ್ಲೇ ಬಂದು ನಾವು ರಿಸೀವ್ ಮಾಡ್ಕೊತೀವಿ ತಗೋರಿ ಅಂತಂದು ಹೇಳಿದ್ವಿ. ಸೊ ನಿನ್ನೆ ಹಸ್ಬೆಂಡ್ ಕರ್ಕೊಂಡ್ಬಂದು ಬಂದು ನೋಡ್ರಿ ನೈಟು. ಈಗ ಸಂಜೆ ಮ್ಯಾಗ ಓಪನ್ ಮಾಡಿದ್ರೆ ಆಯ್ತು ಅಂತ ಈಗ ಓಪನ್ ಮಾಡಕ್ಕಂತೀನಿ. ಅರವಿಂದ್ ಆಲ್ರೆಡಿ ಈಗ ಸ್ಕೂಲಿಂದ ಬಂದಾನ, ಬಂದು ಊಟ ಮಾಡ್ಕೊಂಡು ಲ್ಯಾಪ್ಟಾಪ್ ನೋಡ್ಕೊಂತ ಕುಂತಾನ. ಸೊ ಬರ್ರಿ, ಸೀರೆ ಯಾವ ರೀತಿಯಾಗಿ ಐತಿ ಏನೋ ಅಂತ ನೋಡೋಣ ಅಂತ. ಸೊ ಲೈವ್ ಆಗನ ತೋರಿಸ್ತೀನಂತ. ಗಿವ್ ಅವೇ ವಿನ್ನರ್ ಆಗಿದ್ದು ಮತ್ತು ನಾನು ಯಾವುದೇ ರೀತಿ ಅಮೌಂಟ್ ಕೊಟ್ಟು ತಗೊಂಡಿರೋವಂಥದ್ದಲ್ಲ. ನಾನು ಸಾವಕಾಶ ಮಾತಾಡಕಂತೀನಿ, ಈಗ ಕೇಳಕ್ಕಂತೈತಿ ಇಲ್ಲೋ ಗೊತ್ತಿಲ್ಲ. ಜೋರಾಗಿ ಮಾತಾಡಿದ್ರೆ ಗಂಟ್ಲ ಕೆರ್ದಂಗೆ ಆಗತ್ತೆ. ಸೊ ಹಂಗಾಗಿ ಇವತ್ತು ಓಪನ್ ಮಾಡೋದಂತ. ಗೋಲ್ಡ್ ಸ್ಯಾರಿ ಆ್ಯಕ್ಚುಲಿ ಯಾವ ಯೂಟ್ಯೂಬರ್ ಕಡೆ ಅಂತಂದ್ರೆ ರೇಖಾ ಅಭಿ ಬ್ಲಾಗ್ಸ್ ಅಂತ ಅಂತ ಅನ್ಸುತ್ತೆ ಅವ್ರ ಚಾನಲ್ ನೇಮು. ಸೀರೆ ಕಾಂಟ್ರವರ್ಸಿ ಆಗಿತ್ತಲ್ಲ ಫ್ರೆಂಡ್ಸು, ಸೊ ಇವರು ವಿಡಿಯೋ ಎಲ್ಲ ಮಾಡಿ ಹಾಕಿ ಸಪೋರ್ಟ್ ಮಾಡಿದ್ರು. ಅವರನ್ನ ಗಿವ್ ಅವೇ ವಿನ್ನರ್ ಇಟ್ಟಿದ್ರು. ಅದ್ರೊಳಗೆ ವಿನ್ ಆಗಿ ನೋಡ್ರಿ. ಓಪನ್ ಮಾಡೋಣ ಅಂತ. ಗದಗ ಅವ್ರು ಆ್ಯಕ್ಚುಲಿ. ಓಪನ್ ಮಾಡಂದ್ರೆ ವೆಯ್ಟ್ ಐತಿ ಹೇಳ್ಬೇಕು ಅಂತಂದ್ರೆ. ವಾವ್, ಸೀರೆ ರಿಯಲಿ ಚೆನ್ನಾಗೈತಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಟ್ರೆಂಡಿಂಗ್ ಸ್ಯಾರಿ ಇದು, ಗೋಲ್ಡ್ ಸ್ಯಾರಿ, ನಿಮ್ಮೆಲ್ಲರೂ ಗೊತ್ತಿರ್ಬೋದು. ವಜ್ಜೆ ಐತಿ ನೋಡ್ರಿ.
ವಜ್ಜೆ ಐತಿ?
ಹ್ಞೂ, ವಜ್ಜೆ ಐತಿ.
ತೋರ್ಸು.
ವೆಯ್ಟ್ ಐತಿ ಸೀರೆ.
ತೋರ್ಸು.
ಹ್ಞೂ, ತಗೋ, ಹಿಡ್ಕೊ ಹಿಡ್ಕೊ.
ಹೌದು, ವಜ್ಜೆ ಐತ್ಲ.
ಟಿಶ್ಯೂ ಸ್ಯಾರಿ ಅಂತ ನೋಡಿ, ವೆಯ್ಟ್ ಐತಿ ಫ್ರೆಂಡ್ಸ್, ಚೆನ್ನಾಗೈತಿ. ಅದು ಫುಲ್ ಓಪನ್ ಮಾಡಿ ನೋಡೋಣ.
ಆರ್ಡರ್.
ಆರ್ಡ್ರ್ ಮಾಡಿಲ್ಲಪ್ಪ.
ಮತ್ತೆ?
ಗಿಫ್ಟ್. ನಾನು ವಿನ್ ಆಗೀನಿ. ಸೊ ನೋಡ್ರಿ, ಈ ರೀತಿಯಾಗೈತಿ. ಬಾರ್ಡ್ರನ್ನು ನೋಡ್ತಾ ಇರ್ಬೋದು, ಎಷ್ಟು ಶೈನಿಂಗ್ ಐತಿ. ಸೀರೆ ಎಲ್ಲ ಫುಲ್ ಶೈನಿಂಗ್ ಐತಿ ನೋಡ್ರಿ, ಚೆನ್ನಾಗೈತಿ. ನನಗಂತೂ ಇಷ್ಟ ಆಯ್ತಪ್ಪ ಸೀರೆ. ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗೈತಿ, ಪರವಾಗಿಲ್ಲ. ಉಟ್ಟಾಗ ನೋಡಬೇಕು ಯಾವ ಥರ ಇರುತ್ತಾ ಅಂತೇಳಿ. ಆದರೆ ಇವಾಗ ನೋಡೋ ತನಕ ಸೀರೆ ಚೆನ್ನಾಗೈತಿ, ನೋಡ್ತಾ ಇರ್ಬೋದು. ಇದು ಸೆರಗು ಇರ್ಬೋದು, ಇದು ಸೆರಗಲ್ಲ ಅನ್ಸುತ್ತೆ ಮೇಬಿ. ತಡ್ರಿ ನೋಡೋಣ.
ಎದಕ್ಕೆ ಇದು ಕೊಟ್ಟಿದ್ದಾರೆ? ಯಾವ ಕಾಂಪಿಟೇಷನ್ ಒಳಗೆ ಹೋಗಿದ್ದಿ?
ಯಾವ ಕಾಂಪಿಟೇಷನ್?
ಹಾಂ.
ಸೀರೆ ಕಾಂಪಿಟೇಷನ್ಗೆ ಹೋಗಿದ್ದೆ. ಅವರು ಸೀರೆ ಬಿಸ್ನೆಸ್ ಮಾಡ್ತಾರ, ಗಿವ್ ಅವೇ ಇಟ್ಟಿದ್ರು, ಅದ್ರೊಳಗೆ ನಾ ವಿನ್ ಆಗೀನಿ.
ಹಾಂ.
ಅಂದ್ರೆ ಫ್ರೀಯಾಗಿ ಸೀರೆ ಕೊಟ್ಟು ಕಳ್ಸ್ಯಾರ. ಇದ ನೋಡ್ರಿ, ಇದೇನು ಕಾಣಕತ್ತೈತಲ್ಲ. ಸೊ ಸೀರೆ ಸೆರಗುನು ಇದೇ ರೀತಿ ಬರ್ತೈತಿ, ಬ್ಲೌಸ್ ಪೀಸನು ಇದೇ ರೀತಿ ಬರ್ತೈತಿ. ಸೊ ಓವರಾಲ್ ಸೀರೆ ಅಂತೂ ಚೆನ್ನಾಗೈತಿ, ಲೆಂತು ವಿಡ್ತುನು ಚೆನ್ನಾಗೈತಿ. ಸೊ ಇಲ್ಲಿವರೆಗೂ ಬರ್ತೈತಿ ಫ್ರೆಂಡ್ಸ್ ಲೆಂತ್, ನೋಡ್ತಾ ಇರ್ಬೋದು. ಸೀರೆ ಇಲ್ಲಿವರೆಗೂ ಬರ್ತೈತಿ. ಸೊ ಇಷ್ಟು ಬಿಡ್ತಿದ್ರೆ ಸಾಕು, ಚೆನ್ನಾಗೈತಿ. ನಾನು ಈ ಥರದೊಂದು ಸೀರೆ ಗೋಲ್ಡ್ ಸ್ಯಾರಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಅಂದ್ರೆ ನನ್ನ ಹತ್ರ ಮೆರೂನ್ ಕಲರು ಮತ್ತು ಗ್ರೀನ್ ಕಲರು ಬ್ಲೌಸ್ ಐತಲ್ಲ ಫ್ರೆಂಡ್ಸ್, ಸೊ ಅದಕ್ಕೆ ಗೋಲ್ಡನ್ ಸ್ಯಾರಿ ಚೆನ್ನಾಗಿರುತ್ತಾ ತೊಗೋಬೇಕು ಅಂಥೇಳಿ ಅಂದ್ಕೊಂಡೆ. ಅಷ್ಟರೊಳಗೆ ಅವರ ಗಿವ್ ಅವೇ ಇಟ್ಟಿರೋದನ್ನು ನೋಡಿದೆ. ನಾನು ಹಂಗೆ ಕಮೆಂಟ್ ಹಾಕಂಗೆ ಹಾಕೋಣ ಅಂತಂದು ಹಾಕಿದೆ. ಸೊ ಅದ್ರೊಳಗೆ ನಾನು ವಿನ್ ಆಗಿಬಿಡ್ಬೇಕಾ. ಸೊ ಖುಷಿ ಆಯಿತು. ಸೀರೆ ಅಂತೂ ಮಸ್ತಾಗಿದೆ ನೋಡ್ರಿ ಫ್ರೆಂಡ್ಸ್. ಸೊ ಇಷ್ಟೊಂದು ಚೆನ್ನಾಗಿರುವಂತಹ ಬ್ಯೂಟಿಫುಲ್ ಸೀರೆನ ಕೊಟ್ಟು ಕಳ್ಸಿರೋದಕ್ಕೆ thank you so much Rekha sister. So ಅವ್ರ ಕಡೆ ಇನ್ನೂ ಒಳ್ಳೆ ಒಳ್ಳೆಯ ಸೀರೆಗಳು, ಮೈಸೂರು ಸಿಲ್ಕ್, ಕ್ರೇಪ್ ಸ್ಯಾರಿ ಎಲ್ಲ ಅದಾವು. ಸೊ ಇಷ್ಟ ಆದವರು ಅವ್ರ ಪೇಜ್ನ ವಿಸಿಟ್ ಮಾಡಿ ತಗೋಬೋದು. ಅವರು ಯೂಟ್ಯೂಬ್ ಚಾನಲ್ ನೇಮು ರೇಖಾ ಅಭಿ ವ್ಲಾಗ್ಸ್ ಅಂತ ಅನ್ಸತ್ತೆ. ಸೊ ಚೆನ್ನಾಗದಾವ ನೋಡ್ರಿ, ಇಷ್ಟ ಆದವರು ತಗೊಳ್ರಿ. ನೋಡ್ತಾ ಇರ್ಬೋದು, ಮಿರಿ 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 ಮಿಂಚಾಕಂತೈತಿ. ಸೊ ನನಗಂತೂ ಇಷ್ಟ ಆಯ್ತಪ್ಪ ಸೀರೆ. ಉಟ್ಟಾಗ ನೋಡಬೇಕು ನೀಟಾಗಿ ಕುತ್ಕೊಳ್ಳುತ್ತಾ ಏನು ಅಂತೇಳಿ. ಕುತ್ಕೋಬೋದು ಅಂತ ಅನ್ಕೊತೀನಿ. ಆದ್ರೆ ಸೀರೆ ಅಂತೂ ವೆಯ್ಟ್ ಐತಿ ಫ್ರೆಂಡ್ಸ್. ಟಿಶ್ಯೂ ಸ್ಯಾರಿ ಅಂತಂದು ಹೇಳಿದ್ರು. ಸೊ ವೆಯ್ಟ್ ಐತಿ ಸೀರೆ, ಚೆನ್ನಾಗೈತಿ. ಬಾರ್ಡ್ರನ್ನು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಅಂತೇಳಿ. ಸೊ ಬೇರೆ ಪೇಜ್ನಾಗೆಲ್ಲ ಈ ಸೀರೆ ಪ್ರೈಸು 950 ಏನೋ ಸೇಲ್ ಮಾಡಕ್ಕಂತಾರ. ಸೊ ಇವರು ಅಷ್ಟ ಪ್ರೈಸ್ನ ಸೇಲ್ ಮಾಡಕ್ಕಂತಾರೇನೋ ಗೊತ್ತಿಲ್ಲ. ಸೀರೆ ಅಂತೂ ಮಸ್ತಾಗೈತಿ. ಸೊ ಇಷ್ಟು ಒಳ್ಳೆ ಸೀರೆನ ಕೊಟ್ಟು ಕಳ್ಸಿರೋದಕ್ಕೆ ಮತ್ತೊಮ್ಮೆ thank you Rekha sister. So ಅವ್ರ ಕಡೆ ಚಲೋ ಚಲೋ ಸೀರೆ ನೋಡ್ರಿ. ಎಲ್ಲ ಯೂಟ್ಯೂಬರ್ಸ್ಗೂ ಇವಾಗ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸ್ನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟಾರ ಫ್ರೆಂಡ್ಸ್. ಸೊ ನೀವು ಯಾರ್ಯಾರನ್ನೆಲ್ಲ ಇಷ್ಟಪಡ್ತೀರಾ, ಸೊ ಅವ್ರ ಕಡೆ ಎಲ್ಲ ಸೀರೆನ ಪರ್ಚೇಸ್ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿರಿ. ಏನೋ ಸಣ್ಣದಾಗಿ ಬಿಸ್ನೆಸ್ ಮಾಡಿ. ಸೊ ಏನೋ ಒಂದು ಮನೇಲಿ ಕೂತ್ಕೊಂಡು ಏನೋ ಮಾಡಬೇಕು ಅಂತಿರ್ತಾರೆ. ಸೊ ಬೇರೆಯವ್ರ ಕಡೆ ಎಲ್ಲ ತೊಗೊಂಡ್ಬಾರ್ದು. ಹಿಂಗೆ ಯೂಟ್ಯೂಬರ್ಸು ಇನ್ಸ್ಟಾಗ್ರಾಮ್ ಎಲ್ಲ ಮಾಡ್ತಾರಲ್ಲ ರೀಲ್ಸು, ಸೊ ಅವ್ರ ಕಡೆ ತಗೋರಿ, ಟ್ರಸ್ಟ್ ಇರ್ತೈತಿ. ಸೊ ನನಗೂ ಒಂದು ಎಕ್ಸ್ಪೀರಿಯನ್ಸ್ ಆಗೈತಲ್ಲ ಸ್ಯಾರಿ ಪರ್ಚೇಸ್ ಮಾಡಿ. ಸೊ ಅವ್ರಂಥವ್ರು ಎಲ್ಲೋ ನೂರಕ್ಕೆ ಒಬ್ರು ಇರ್ತಾರೆ. ಸೊ ಅವ್ರಂಗನ ಎಲ್ಲ ಎಲ್ಲ ಯೂಟ್ಯೂಬರ್ಸು ಆ ಥರ ಇರಂಗಿಲ್ಲ. ಸೊ ಅವರೇನೋ ರ್ಯಾಶ್ ಆಗಿ ಕೆಟ್ಟದಾಗಿ ಬಿಹೇವ್ ಮಾಡಿದ್ರು ಕಸ್ಟಮರ್ ಜೊತೆ. ಸೊ ಅವ್ರಂಥವ್ರನ್ನ ಎಲ್ಲರೂ ಇರಂಗಿಲ್ಲ. ಸೊ ಇಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಹತ್ರ ತಗೊಳ್ರಿ. ನನಗೆ ಸೀರೆ ಕಾಂಟ್ರವರ್ಸಿ ಆದಾಗ ಇವರು ಸೀರೆ ಬಿಸ್ನೆಸ್ ಮಾಡೋರ್ನ ನನಗೆ ಸಪೋರ್ಟ್ ಮಾಡಿದರು. ನನಗಾಗಿದ್ದ ಕೆಟ್ಟ ಎಕ್ಸ್ಪೀರಿಯನ್ಸು ಸೊ ಅವರು ಅರ್ಥ ಮಾಡ್ಕೊಂಡ್ರು. ಸೊ ಅವ್ರಂಗನ ಎಲ್ಲರೂ ಇರಂಗಿಲ್ಲ, ಟ್ರಸ್ಟ್ ಮಾಡಿರಿ, ತಗೋಬೋದು. ಸೊ ನಿಮ್ಗೆ ಏನಾದರೂ ಹಂಗೇನಾದರೂ ಇಶ್ಯೂ ಇತ್ತು, ಸೀರೆ ಇಷ್ಟ ಆಗಿಲ್ಲ ಅಂತಂದ್ರೆ ರಿಟರ್ನ್ ತಗೊತಾರೆ.
ಸೊ ಇವಾಗಂತೂ ಎಲ್ಲಿ ನೋಡಿದ್ರು online shopping, online shopping, online shopping. So ಸ್ವಲ್ಪ ಹುಷಾರಾಗಿ ಶಾಪಿಂಗ್ ಮಾಡಿರಿ ಅಂತಂದು ಹೇಳ್ತೀನಿ. ಸ್ವಲ್ಪ ಜನ ಫೇಕ್ ಇರೋರು ಇರ್ತಾರೆ, ಬಟ್ ಎಲ್ಲರೂ ಫೇಕ್ ಇರಂಗಿಲ್ಲ. ಸೊ ಎಲ್ಲರೂ ಟ್ರಸ್ಟ್ ಇರೋರು ಇರೋದಿಲ್ಲ. ಶಾಪಿಂಗ್ ಮಾಡಬೇಕಾದ್ರೆ ಹುಷಾರಾಗಿ. ನಮ್ಗೆ ಆಲ್ರೆಡಿ ಒನ್ ಟೈಮ್ ಅಲ್ಲ, ಟೂ ಟೈಮ್ ಹಿಂಗೆ ಮೋಸ ಆಗೈತಿ. ಸೊ ಬ್ಲಾಗ್ನಾಗ ಆಲ್ರೆಡಿ ಶೇರ್ ಮಾಡ್ಕೊಂಡಿನಿ ನಮ್ಮ ಎಕ್ಸ್ಪೀರಿಯನ್ಸ್, ಅದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಲೈಫ್ ಒಳಗೆ. ಸೊ ನೀವು ನಮ್ಮಂಗೆ ಮೋಸ ಹೋಗಬಾರ್ದು ಅಂಥೇಳಿ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಏನಿಲ್ಲ, ಒಂದು ಸ್ವಲ್ಪ ಆನ್ಲೈನ್ ಶಾಪಿಂಗ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಶಾಪಿಂಗ್ ಮಾಡಿದ್ರೆ ಆಯಿತು ನೋಡ್ರಿ. ನೀವೇನು ಯೂಟ್ಯೂಬ್ನಾಗ ಡೈಲಿ ವ್ಲಾಗ್ಸು, ಯೂಟ್ಯೂಬರ್ಸ್ ವ್ಲಾಗ್ಸ್ ಏನು ನೋಡ್ತಿರ್ತಾರಲ್ಲ, ಸೊ ಅವ್ರ ಹತ್ರ ಬೈ ಮಾಡ್ಬೋದು. ಆ್ಯಂಡ್ ಡೈಲಿ ರೀಲ್ಸ್ ಏನು ಮಾಡ್ತಿರ್ತಾರಲ್ಲ, ಸೊ ಅವ್ರ ಹತ್ರನೂ ಟ್ರಸ್ಟ್ ಮಾಡಿ ಬೈ ಮಾಡ್ಬೋದು. ಜಸ್ಟ್ ಬರೀ ಏನು ಅವ್ರು ಏನು ಎತ್ತ ಅನ್ನೋದು ಏನು ಗೊತ್ತಿಲ್ದನ, ಸೊ ಅವ್ರು ಜಸ್ಟ್ ಬರೀ ಮ್ಯೂಸಿಕ್ ಹಾಕಿ ಸೀರೆ ಡ್ರೆಸ್ಸು ವೀಡಿಯೋಸ್ ತೋರಿಸ್ತಿರ್ತಾರೆ ನೋಡ್ರಿ, ಅವ್ರನ್ನ ಅಂಥವ್ರನ್ನಂತೂ ನಂಬಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಅಂಥವ್ರ ಕಡೆಂತೂ ತೊಗೊಳಕನ ಹೋಗ್ಬೇಡ್ರಿ. ಒಂದಿನ ಮುಖ ಪರಿಚಯ ಇರಂಗಿಲ್ಲ, ಅವ್ರು ಯಾರು ಏನು ಯಾವೂರು ಏನು ಗೊತ್ತಿರಂಗಿಲ್ಲ. ಅದ ಯೂಟ್ಯೂಬ್ ವ್ಲಾಗ್ ಏನು ಮಾಡ್ತಾರಲ್ಲ, ಅವ್ರದ್ದು ಮುಖ ಪರಿಚಯ ಇರ್ತೈತಿ, ಯಾವ ಊರು ಅನ್ನೋದು ಗೊತ್ತಿರ್ತೈತಿ, ಎಲ್ಲಿ ಅನ್ನೋದು ಗೊತ್ತಿರ್ತೈತಿ. ಸೊ ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಒಂದು ಸ್ವಲ್ಪ ನಾವು ಅಳೆದು ತೂಗಿ ನೋಡಿರ್ತೀವಿ ಅವ್ರು ಹೆಂಗೆ ಅನ್ನೋದು. ಅಂಥವ್ರ ಕಡೆ ಆದ್ರೆ ಸ್ವಲ್ಪ ಮೋಸ ಆಗೋದು ಕಡಿಮೆ, ಎಲ್ಲೋ 1% ಆಗ್ತೈತೆ ಅಷ್ಟ. ಸೊ ಅದ ಸ್ವಲ್ಪ ಆನ್ಲೈನ್ ಶಾಪಿಂಗ್ನಾಗ ಇದಿಷ್ಟು ಸ್ವಲ್ಪ ಹುಷಾರಾಗಿರ್ಬೇಕಾಗಿರೋದು. ಅದ ಹೇಳಿದ್ನೆಲ್ಲ, ಸೀರೆ ಡ್ರೆಸ್ಸು ತೋರಿಸ್ಬೇಕಾದ್ರೆ ಜಸ್ಟ್ ಬರೀ ಮ್ಯೂಸಿಕ್ ಹಾಕಿರ್ತಾರೆ, ಯಾವುದೇ ಒಂದು ಅವ್ರದ್ದು ಫೇಸ್ ಇರಂಗಿಲ್ಲ, ಒಂದು ವಾಯ್ಸ್ ಏನೂ ಇರಂಗಿಲ್ಲ ಅದ್ರೊಳಗೆ. ಸೊ ಅಂಥವ್ರ ಕಡೆ ಅಂತೂ ತೊಗೊಳಕ್ಕೆ ಹೋಗ್ಬೇಡ್ರಿ, ತೊಗೊಂಡು ಮೋಸ ಹೋಗ್ಬೇಡ್ರಿ. ಸೊ ಇಂಥವ್ರು ಆದಷ್ಟು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಇರ್ತಾರಲ್ಲ ಫ್ರೆಂಡ್ಸು, ಸೊ ಇಂಥವ್ರಿಗೆ ಸಪೋರ್ಟ್ ಮಾಡಿರಿ. ಏನೋ ಒಂದು ಮನೆ ಜೀವನಕ್ಕೆ ಏನೋ ಮನೆ ನಡೆಸ್ಬೇಕು, ಲೈಫ್ ಒಳಗೆ ಏನೋ ಒಂದು ಮಾಡಿ ಮುಂದೆ ಬರಬೇಕು, ಮಕ್ಕಳಿಗೆ ಗಂಡನಿಗೆ ಹೆಲ್ಪ್ ಆಗಲಿ ಅಂಥೇಳಿ ಏನೋ ಮಾಡ್ತಿರ್ತಾರೆ. ಸೊ ಇಂಥವ್ರಿಗೆ ಹೆಲ್ಪ್ ಮಾಡಿರಿ. ಮನೆಗೆ ಎಷ್ಟೋ ಕಷ್ಟಗಳು ಪ್ರಾಬ್ಲಮ್ಗಳೆಲ್ಲ ಇರ್ತಾವೆ. ಸೊ ಇಂಥವ್ರಿಗೆ ನೀವು ಹೆಲ್ಪ್ ಮಾಡಿದ್ರೆ ಏನೋ ಒಂದು ಸಣ್ಣ ಅಳಿಲು ಸೇವೆ ಅಂತಾರಲ್ಲ, ಸೊ ಆ ರೀತಿ ಹೆಲ್ಪ್ ಆದಂಗೆ ಆಗತ್ತೆ. ಅವ್ರದ್ದು ಎಷ್ಟೋ ಪ್ರಾಬ್ಲಮ್ಸು ಕಷ್ಟಗಳೆಲ್ಲ ಸಾಲ್ವ್ ಆಗ್ತವೆ ಅಂತಂದು ಹೇಳ್ಬೋದು. ಆದಷ್ಟು ಇಂಥವ್ರಿಗಿನ ಹೆಲ್ಪ್ ಮಾಡಿರಿ. ಬರೀ ಬರೀ ಯಾವಾಗ್ಲೂ ದೇವರು ಆಲ್ರೆಡಿ ಚೆನ್ನಾಗಿ ಇಟ್ಟಿರೋರ್ಗಿನ ಸೊ ಅಂಥವ್ರಿಗೆ ಹೋಗಿ ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿರೋರು ಚೆನ್ನಾಗೇ ಇರ್ತಾರೆ. ಇತ್ತಾಗ ಹಿಂಗೆ ಹಿಂದುಳಿದವರು ಸೊ ಹಿಂದನೇ ಇರ್ತಾರೆ. ಸೊ ಹಂಗಾಗಿ ಅಂಥವ್ರಿಗೆ ಸಪೋರ್ಟ್ ಮಾಡೋ ಬದಲಿ ಸೊ ಈ ಮನೆ ರೀತಿಯಿಂದ ಹಿಂದೆ ಉಳಿದಿರ್ತಾರಲ್ಲ friends, so middle class, so ಇಂಥವ್ರಿಗೆ ಹೆಲ್ಪ್ ಮಾಡಿದ್ರೆ ಅವ್ರು ಎಷ್ಟೋ ಕಷ್ಟಗಳೆಲ್ಲ ನಿವಾರಣೆ ಆಗ್ತಾವೆ ಅಂತಂದು ಹೇಳ್ಬೋದು. ಇವಾಗ ನಮ್ಮ ಸಮಾಜದೊಳಗೆ ಹೆಂಗಾಗೈತಿ ಅಂತಂದ್ರೆ ಬಡವರಿದ್ದರು ಬಡವರಾಗೇ ಅದಾರ, ಮಿಡಲ್ ಕ್ಲಾಸ್ ಇದ್ದರು ಮಿಡಲ್ ಕ್ಲಾಸ್ ಒಳಗನ ಅದಾರ, ಶ್ರೀಮಂತ ಇದ್ದರು ಶ್ರೀಮಂತರಾಗೇ ಅದಾರ. ಸೊ ಯಾವಾಗಲೂ ದೇವ್ರು ಚೆನ್ನಾಗಿ ಇಟ್ಟಿರೋರ್ಗೆನೆ ಆಲ್ರೆಡಿ ಅವ್ರು ಚೆನ್ನಾಗಿರ್ತಾರೆ, ಅವ್ರಿಗೇನೂ ದುಡ್ಡಿಂದ ಏನು ಕೊರತೆ ಇರಂಗಿಲ್ಲ. ಸೊ ಅಂಥವ್ರಿಗೆ ಹೋಗಿ ಸಪೋರ್ಟ್ ಮಾಡಿದ್ರೆ ಅದು ಏನು ಯೂಸ್ ಇಲ್ಲ. ಸೊ ಇಂಥವ್ರಿಗೆ ಸ್ವಲ್ಪ ಕಷ್ಟದಿಂದ ಎಲ್ಲ ಇರ್ತಾರಲ್ಲ ಫ್ರೆಂಡ್ಸು, ಸೊ ಇಂಥವ್ರಿಗೆ ಹೆಲ್ಪ್ ಮಾಡಿದ್ರೆ ಸೊ ಎಷ್ಟೋ ಅವ್ರಿಗೆ ಎಂಥ ದೊಡ್ಡ ಹೆಲ್ಪ್ ಆದಂಗೆ ಆಗುತ್ತೆ ಗೊತ್ತಾ ಫ್ರೆಂಡ್ಸು. ಸೊ ಇಂಥವ್ರಿಗೆ ಹೆಲ್ಪ್ ಮಾಡಿರಿ, ಇಂಥವ್ರನ್ನ ಬೆಳೆಸ್ರಿ. ಬೆಳೆಸ್ದವ್ರನ್ನೇ ಬೆಳ್ಸಕ್ಕೆ ಹೋಗ್ಬೇಡ್ರಿ. ಅವ್ರ ಹಂಗಾರ ಉರ್ಕೊಂತಾರ ಉರ್ಕೊಂತಾರ ಅಂತ ಅಂದು ಎಷ್ಟೋ ಅಹಂಕಾರದಿಂದ ಮಾತಾಡ್ತಾರ ಅಂತಂದ್ರೆ ದೇವರು ರಾಯಲ್ ಆಗಿ ಇಟ್ಟನಂತ. ಸೊ ಈ ರೀತಿ ಹೇಳ್ಕೊಂಡು ಅಹಂಕಾರದಿಂದ ಮೆರ್ಯಾಕಂತಾರ, ಚಿಕ್ಕ ಚಿಕ್ಕವ್ರನ್ನೆಲ್ಲ ಒಂದು ರೀತಿ ಕೀಳ ಮನೋಭಾವದಿಂದ ನೋಡಕಂತಾರ. ದೇವ್ರಿಗೆ ಕೊಡಾಕೂ ಗೊತ್ತಿರ್ತೈತಿ, ಕಿತ್ಕೊಳಕ್ಕೂ ಗೊತ್ತಿರ್ತೈತಿ. ಕೊಟ್ಟಾಗ ಯಾವ ರೀತಿ ಇರ್ತಾನ ಅಂತಂದು ಪರೀಕ್ಷೆ ಮಾಡಿ ನೋಡ್ತಾನ, ಅದು ಕೊಡದೇ ಇದ್ದಾಗ ಯಾವ ರೀತಿ ಇರ್ತಾರ ಅಂತಂದು ಅದು ಪರೀಕ್ಷೆ ಮಾಡಿ ನೋಡ್ತಾರ. ಸೊ ಯಾರನ್ನೇ ಆಗಲಿ ಒಟ್ಟು ಕೀಳಾಗಿ ನೋಡಬಾರ್ದು ನೋಡ್ರಿ. ಆದಷ್ಟು ಅದು ಹೇಳಿದ್ನೆಲ್ಲ, ಇಂಥವ್ರಿಗೆ ಸ್ವಲ್ಪ ಮನೆ ರೀತಿಯಿಂದ ಎಲ್ಲ ಏನು ಪ್ರಾಬ್ಲಮ್ ಏನಿರುತ್ತಲ್ಲ ಫ್ರೆಂಡ್ಸ್, ಇಂಥವ್ರಿಗೆ ಸಪೋರ್ಟ್ ಮಾಡಿ ಬೆಳೆಸ್ರಿ. ಸೊ ಬರೀ ಇದ್ದವ್ರನ್ನೇ ಬೆಳೆಸಿ ಬೆಳೆಸಿ ನೋಡ್ರಿ, ಅಹಂಕಾರದಿಂದ ಮೆರ್ಯಾಕಂತಾರ ಬೆಳೆದು ಬೆಳ್ಯಾಕತ್ತೀನಿ ಬೆಳ್ಯಾಕಂತೀನಿ ಅಂತೇಳಿ. ಸೊ ಈಗ ನೋಡ್ರಿ ಫ್ರೆಂಡ್ಸ, ತಮ್ಮ ಈಗ ನಾವು ಮರುವಿನಾಗ ಡ್ರಾಯಿಂಗ್ ಅದು ಬಿಡಿಸ್ಕೊಡಕಂತಾನ. ನಮ್ಮ ಮರುವಿನ ಟಿವ್ಯಾಗ ನೋಡಿಕೊಂಡು ಬಿಡ್ಸಕ್ಕಂತಿದ್ದ ಇಂಡಿಯನ್ ಫ್ಲ್ಯಾಗು, ಇಂಡಿಪೆಂಡೆನ್ಸ್ ಡೇ ವಿಶೇಷವಾಗಿ.
ಆಲ್ರೆಡಿ ಇಂಡಿಪೆಂಡೆನ್ಸ್ ಡೇ ಮುಗಿದು ಎಷ್ಟೊಂದು ದಿನ ಆಗೈತಿ. ಮೇ ಬಿ ವ್ಲಾಗ್ ಬರೋಕೆ ಒಂದು ವಾರ ಆಗಕ್ಕೆ ಬಂದಿರ್ತೈತೋ ಏನೋ ಇಂಡಿಪೆಂಡೆನ್ಸ್ ಡೇ ಮುಗಿದು. ಸೊ ಲೇಟಾಗಿ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕಂತೀನಿ. ಊರಿಗೇನು ಹೋಗಿದ್ನಲ್ಲ ರಕ್ಷಾಬಂಧನಕ್ಕೆ, ಸೊ ಅವ ವ್ಲಾಗ್ಸ್ನ ಒಂದು ವಾರ ಆಗಿಬಿಟ್ಟು. ಹೋಗಿದ್ದು ದೇಡ ದಿನ ನೋಡಿದ್ರೆ ಮತ್ತೆ ಪೂರಾ 2 ದಿನನೂ ಹೋಗಿಲ್ಲ ನಾನು. ಸೊ ಒಂದೂವರೆ ದಿನ ಹೋಗಿದ್ದೆ. ಟಿವಿ ಅಂತೂ ಇಷ್ಟು ದಿನ ರಿಪೇರಿ ಇತ್ತು ನೋಡಿರಿ. ರಿಪೇರಿ ಅಂತಂದ್ರೆ ಟಿವಿ ರಿಪೇರಿ ಇರಲಿಲ್ಲ, ರಿಮೋಟು ಸ್ವಲ್ಪ ರಿಪೇರಿ ಇತ್ತು. ಹಸ್ಬೆಂಡ್ ಇವತ್ತು ರಿಮೋಟ್ ತೊಗೊಂಬಂದರು ಹೊಸದು, ಹಾಗಾಗಿ ಇವತ್ತು ಟಿವಿ ಆನ್ ಆಗೈತಿ. ಅರವಿಣಂದಿನ ಸ್ಟಾರ್ಟ್ ನೋಡ್ರಿ, ಟಿವಿಯಾಗ ನೋಡ್ಕೊಂಡು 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 ಡ್ರಾಯಿಂಗ್ ಬಿಡಿಸೋದು. ಸೊ ತಮ್ಮ ನೋಡ್ರಿ ಸುಭಾಷ್ ಚಂದ್ರ ಬೋಸ್ ಅವ್ರದ್ದು ಡ್ರಾಯಿಂಗ್ ಬಿಡಿಸಿ ಕೊಟ್ಟಾನ. ನೋಡ್ತಾ ಇರ್ಬೋದು ಯಾವ ರೀತಿ ಆಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಇವತ್ತಿನ ವ್ಲಾಗ್ ಇರ್ತಾಗಿತ್ತು ನೋಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.